ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತೊಂದು ಇಂಪಾರ್ಟೆಂಟ್ ವಿಷಯ ನಾವು ಹೇಳಿಕ್ಕಿದ್ದೇವೆ. ಯಾಕಂದರೆ ಕಳೆದ ಎರಡು ವರ್ಷಗಳಿಂದ ಈ soujanya ಹೋರಾಟ ಆಗಲಿ, ಅಕ್ರಮ ಬಡ್ಡಿ ದಂಧೆಯ ವಿರುದ್ಧವಾಗಿ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳು ನಿರಂತರವಾಗಿ ಈ ಅಕ್ರಮ ಬಡ್ಡಿ ದಂಧೆ ಬಗ್ಗೆ, soujanya ಹೋರಾಟದ ಬಗ್ಗೆ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಬಂದಿದ್ದೇವೆ. ಅದು ಕೂಡ ಸಾಕ್ಷಿ ಸಮೇತವಾಗಿ ದಾಖಲೆಗಳನ್ನು ತೋರಿಸಿ ನಾವು ವಿಡಿಯೋ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ನಮಗೆ ಏನು ಅದರಲ್ಲಿ ಸಿಕ್ಕಿದೆ, ಕೋರ್ಟು ಕೇಸುಗಳು, ನಮ್ಮ ಚಾನಲನ್ನು ಬ್ಲಾಕ್ ಮಾಡಿದ್ದಾರೆ, ನಮ್ಮ ಚಾನಲನ್ನು ಬಂದ್ ಮಾಡಿದ್ದಾರೆ, ವಿಡಿಯೋಗಳನ್ನು ಬ್ಲಾಕ್ ಮಾಡಿದ್ದಾರೆ, ಇದೆಲ್ಲ ನಿರಂತರವಾಗಿ ನಡೀತಾ ಇದೆ. ಈಗ ಹೊಸಬ್ರು ಯಾರೆಲ್ಲ ಬಂದಿದ್ದಾರೆ ಅವ್ರಿಗೂ ಕೂಡ ಈಗ ನೋಟಿಸ್ ಕೊಟ್ಟು ಅವ್ರನ್ನ ವಿಡಿಯೋಗಳನ್ನು ಬ್ಲಾಕ್ ಮಾಡಿಸೋದು, ಚಾನಲ್ಗಳನ್ನು ಬ್ಲಾಕ್ ಮಾಡಿಸೋದು ಎಲ್ಲ ನಡೀತಾ ಇದೆ. ಅಣ್ಣಪ್ಪ ಮಂಜುನಾಥನ ಶಕ್ತಿಯನ್ನು ನಾವು ನಂಬಿಕೊಂಡು ಬಂದವರು. ಹಾಗಾಗಿ ಪ್ರತಿಯೊಂದಕ್ಕೂ ಒಂದೊಂದು ದಾರಿ ತೋರಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಬ್ಲಾಕ್ ಆಗಿದೆ, ಈಗ sanchari studio ಬ್ಲಾಕ್ ಆಗಿದೆ. sanchari studio plus ಅನ್ನುವ ಚಾನಲನ್ನು ಓಪನ್ ಮಾಡಿ ಅದರಲ್ಲೆಲ್ಲ ಈಗ ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಇದ್ದೇವೆ. sanchari studio ಚಾನಲ್, ಹಳೆ ಚಾನಲ್ ಕೂಡ ನೀವು ಯೂಟ್ಯೂಬ್ನಲ್ಲಿ ನೋಡಬಹುದು. ಹೇಗೆ ಅಂದರೆ ಒಂದು ಸಣ್ಣ ಸೆಟ್ಟಿಂಗ್ಸ್ ನೀವು ಮಾಡುವ ಮೂಲಕ ಬ್ಲಾಕ್ ಆಗಿರೋ ಚಾನಲ್ಗಳ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ಲೈವಲ್ಲಿ ತೋರಿಸ್ಕೊಡ್ತೇನೆ. ಯೂಟ್ಯೂಬ್ ಓಪನ್ ಮಾಡಿದ ಕೂಡಲೇ ನಾವು ಇವಾಗ sanchari studio ಅಂತ ಇಲ್ಲಿ ಸರ್ಚ್ ಮಾಡ್ತೇವೆ. ಈಗ sanchari studio ಅಂತ ನಾವು ಸರ್ಚ್ ಮಾಡಿದಾಗ ಇಲ್ಲಿ ಏನು ಬರ್ತದೆ, ಇದು ಹೊಸ ಚಾನಲ್ sanchari studio plus ಅಂತ ಬಂದಿದೆ. ಇಲ್ಲಿ ಕೆಳಗಡೆ ಹೋಗ್ತಾ ಇಲ್ಲಿ ನೋಡಿ sanchari studio ಅಂತ ಇಲ್ಲಿದೆ. ಈ ವಿಡಿಯೋವನ್ನು ನಾವು ಓಪನ್ ಮಾಡಿದಾಗ ನೋಡಿ ಈ ವಿಡಿಯೋ ಪ್ಲೇ ಆಗ್ತದೆ.
ಬಿ ಸಿ
ಯಾಕಂತಂದರೆ ನಾವು ಸರ್ಚ್ ಮಾಡಿದಾಗ ಬರುವಂಥ ವಿಡಿಯೋ ಇದು, ಇದು ಪ್ಲೇ ಆಗ್ತದೆ. ಆದರೆ ಬೇರೆ ವಿಡಿಯೋಸ್ಗಳನ್ನು ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಯಾವ ಥರ ಅಂದರೆ ಇಲ್ಲಿ ನೋಡಿ, ಇಲ್ಲಿ sanchari studio ಅಂತ ಬರೆದಿರ್ತದಲ್ಲ, ಅದಕ್ಕೆ ನಾವು ಈಗ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ this channel is not available, subscribed, subscribe ಆಗಿದೆ, ಚಾನಲ್ ಬ್ಲಾಕ್ ಆಗಿದೆ, ಯಾವುದು ನೀವು ಬೇರೆ ಹಳೆಯ ವಿಡಿಯೋಗಳನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ನೀವು sanchari studio ಅಂತ ಸರ್ಚ್ ಮಾಡಿದಾಗ ಯಾವುದೆಲ್ಲ ವಿಡಿಯೋಸ್ ಬರ್ತದೆ ಅದನ್ನೆಲ್ಲ ನೋಡಬಹುದು. ಆದರೆ ಈ ಹಿಂದೆ ಯಾವ್ದು ಹಾಕಿದರೆ ಆ ವಿಡಿಯೋವನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಇಲ್ಲಿ ಈಗ ನಾವು ಕ್ಲಿಕ್ ಮಾಡಿದಾಗ
ಬಿ ಸಿ ಟ್ರಸ್ಟ್ನ.
ಇಲ್ಲಿ ಏನು ಬರ್ತದೆ, ಇಲ್ಲಿ ಯಾವುದು ಬರ್ತಾ ಇಲ್ಲ. ಈಗ ಇಲ್ಲಿ this channel is not available ಅಂತ ಬರ್ತಾ ಇದೆ. ಅದಕ್ಕೊಂದು ಸಣ್ಣ ಸೆಟ್ಟಿಂಗ್ಸ್ ಯಾವ ಥರ ಅಂತಂದರೆ, ನಾವು ನೇರವಾಗಿ ಇಲ್ಲಿ ಏನು ನಿಮ್ಮ ಹೆಸರು ಇದೆ, ಹೆಸರಿಗೆ ಹೆಸರು ಇರುವ ಕಡೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಈ ಥರ ಬಂತು. ಇಲ್ಲಿ ಒಂದು ಮೇಲ್ಗಡೆ ಒಂದು ಸೆಟ್ಟಿಂಗ್ಸ್ ಮಾರ್ಕ್ ಇದೆ ನೋಡಿ, ಇಲ್ಲಿ ರೈಟ್ ಸೈಡ್ ಟಾಪಲ್ಲಿ ಇದೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಬಂತು ನೋಡಿ settings, general, switch account, family center, notification ಈ ಥರ ಎಲ್ಲ ಬಂದಿದೆ. ಇಲ್ಲಿ ಜನರಲ್ಗೆ ನಾವು ಕ್ಲಿಕ್ ಮಾಡಬೇಕು. ಜನರಲ್ಗೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಇಲ್ಲಿ ಒಂದು ಲೊಕೇಶನ್ ಅಂತ ಇದೆ ನೋಡಿ, ಲೊಕೇಶನ್ ಇಂಡಿಯಾ ಇದೆ. ಇಲ್ಲಿ ಲೊಕೇಶನ್ ಇಂಡಿಯಾ ಇರೋದು ನೀವು ಇಲ್ಲಿ ನೋಡಿ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದರೆ ಎಲ್ಲ ಕಂಟ್ರಿಗಳ ಹೆಸರು ಇಲ್ಲಿದೆ. ಯಾವುದೇ ಒಂದು ಕಂಟ್ರಿ, ಈಗ ನೋಡಿ ಇಲ್ಲಿ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ ಒಂದು ಈಗ ಸೆಲೆಕ್ಟ್ ಮಾಡಿದ್ದೇವೆ. ಯಾವುದೇ ಒಂದು ಕಂಟ್ರಿ ಆಗ್ತದೆ, ಇಲ್ಲಿ ಆಸ್ಟ್ರೇಲಿಯಾ ಬಂತು ನೋಡಿ. ಆಮೇಲೆ ಬ್ಯಾಕ್ ಬಂದು ಸೀದಾ ಬ್ಯಾಕ್ ಬನ್ನಿ. ಈಗ ಇಲ್ಲಿ ನೋಡಿ, ಇಲ್ಲಿ ಈಗ sanchari studio ಅಂತ ನೀವು ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ಇಲ್ಲಿ ನೋಡಿ, ಅದೇ ವಿಡಿಯೋವನ್ನು ನಾವೀಗ ಓಪನ್ ಮಾಡ್ತೀವಿ. ನೋಡಿ ನೋಡಿ ಇಲ್ಲಿ ಓಪನ್ ಮಾಡಿದ್ದೀವಿ. ಈಗ ನೋಡಿ, ಈಗ sanchari studio ಅಂತ ಇಲ್ಲಿ ಕ್ಲಿಕ್ ಮಾಡಿದಾಗ ನೋಡಿ ಎಲ್ಲ ವೀಡಿಯೋಸ್ಗಳು ಬರ್ತದೆ. ಹಳೆ ವೀಡಿಯೋಸ್ ಇಲ್ಲಿ ನೋಡಿ, ಹೋಮ್ ಇದೆ, ಹೋಮ್ ವೀಡಿಯೋಸ್, ವೀಡಿಯೋಸ್ಗೆ ಹೋದರೆ ನೋಡಿ ಎಲ್ಲ ವೀಡಿಯೋಗಳನ್ನು ನೀವು ನೋಡ್ತಾ ಹೋಗ್ಬೋದು. ಇದರಲ್ಲಿ ಯಾವುದು ವೀಡಿಯೋಸ್ ನೋಡಬೇಕು ಅದನ್ನು ನೀವು ನೋಡ್ತಾ ಹೋಗ್ಬೋದು. ನೋಡಿ ಇಲ್ಲಿ ಶಾರ್ಟ್ಸ್ ಇದೆ, ಶಾರ್ಟ್ಸ್ ನೋಡ್ತಾ ಹೋಗ್ಬೋದು. ಯಾವುದು ಶಾರ್ಟ್ಸ್ ನೋಡ್ತೀರಾ ಅದನ್ನು ಶಾರ್ಟ್ಸ್ ನೋಡ್ತಾ ಹೋಗ್ಬೋದು. ಲೈವ್ ಲೈವ್ ಕಾರ್ಯಕ್ರಮ ಯಾವ್ದು ಮಾಡಿದೆ ಅದೆಲ್ಲ ನೋಡ್ತಾ ಹೋಗ್ಬೋದು. ನೋಡಿ, ಈ ಥರ ಒಂದು ಸಲ ನೀವು ಸೆಟ್ಟಿಂಗ್ಸ್ ಏನು ಲೊಕೇಶನ್ ಚೇಂಜ್ ಮಾಡಿದರೆ ಆ ನಂತರ ನಿರಂತರವಾಗಿ ನೀವು ಯಾವುದೇ ಒಂದು ವಿಡಿಯೋಗಳನ್ನು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡಿಡಿ. ಸಬ್ಸ್ಕ್ರೈಬ್ ಮಾಡಿದಾಗ ನಿಮಗೆ ಯಾವುದು ನಾವು ವೀಡಿಯೋಸ್ಗಳನ್ನು ನಾವು ಹಾಕ್ತೇವೆ ಚಾನಲಲ್ಲಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗಾಗಿ ನೇರವಾಗಿ ಆ ವಿಡಿಯೋಗಳನ್ನು ನೋಡ್ಬೋದು, ಹಳೆ ವಿಡಿಯೋಗಳನ್ನು ನೀವು ಕೂಡ ನೋಡ್ಬೋದು. ಹಾಗಾಗಿ ಒಂದು ಐವತ್ತರಿಂದ ಅರವತ್ತು ವಿಡಿಯೋಗಳನ್ನು ಬ್ಲಾಕ್ ಮಾಡಿದ್ದಾರೆ, ಮತ್ತು ಚಾನಲನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಎಲ್ಲ ಚಾನಲ್ ಕೂಡ ಬರ್ತದೆ, ಯಾವುದು ಬ್ಲಾಕ್ ಆಗಿದೆ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಬೋದು. sanchari studio ಆಗಲಿ, ನಮ್ಮ ಕುಡ್ಲ ರ್ಯಾಂಪೇಜ್ ಆಗಲಿ, ಯಾವ ಯಾರೆಲ್ಲ ಚಾನಲ್ ಬ್ಲಾಕ್ ಆಗಿದೆ ಆ ಎಲ್ಲ ಚಾನಲ್ಗಳನ್ನು ನೀವು ನೋಡ್ಬೋದು, ವಿಡಿಯೋಗಳನ್ನು ನೋಡ್ಬೋದು. ಹಾಗಾಗಿ ಇದೊಂದು ಉಪಯುಕ್ತ ಮಾಹಿತಿ. ಹಾಗಾಗಿ ಎಲ್ಲರ ಹತ್ರ ನಾವು ಕೇಳ್ಕೊಳ್ಳೋದು, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೋರಾಟಗಾರರಿಗಾಗಲಿ ಮತ್ತು ಈ ಅಕ್ರಮ ಬಡ್ಡಿ ದಂಧೆ ನಿಲ್ಲಿಸಿರುವಂಥ ಸದಸ್ಯರಿಗಾಗಲಿ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ವಿಷಯ ಆಗಲಿ, sowjanya ವಿಷಯ ಆಗಲಿ, ಈ ಅಸಹಜ ಸಾವುಗಳ ವಿಷಯ ಆಗಲಿ, ನಾವು ಇಷ್ಟು ಎರಡು ವರ್ಷದಿಂದ ನಾವು ಪ್ರಸಾರ ಮಾಡಿದ್ದೇವೆ. ಎಲ್ಲ ವಿಡಿಯೋಗಳನ್ನು, ಬ್ಲಾಕ್ ಆಗಿರೋ ವಿಡಿಯೋಗಳನ್ನು ನೀವು ನೋಡ್ಬೋದು. ಹಾಗಾಗಿ ಈ ಒಂದು ವಿಷಯವನ್ನು, ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರಿಗೆ ಗೊತ್ತಾಗ್ತಾ ಇಲ್ಲ ಅವರು ಹತ್ತಿರದ ಯಾರಿಗಾದ್ರೂ ಗೊತ್ತಿರುವವರ ಹತ್ರ ಕೊಟ್ಟು, ಮೊಬೈಲ್ ಕೊಟ್ಟು ನಿಮ್ಮ ಲೊಕೇಶನನ್ನು ಚೇಂಜ್ ಮಾಡಿ ನೀವು ಹಳೆಯ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.